ಸಮಸ್ತ ಕನ್ನಡ ಜನತೆಗೆ ಮೈತ್ರಿ ಜೀವನ ಕನ್ನಡತಿಯ ನಮಸ್ಕಾರಗಳು. ಈ ವಿಡಿಯೋದ ಮೂಲಕ ಪ್ರಧಾನ ಮಂತ್ರಿ ಮಾತೃವಂದನಾ ಯೋಜನೆ ಹನ್ನೊಂದು ಸಾವಿರ ಹೇಗೆ ಪಡಿಬೋದು ಮಹಿಳೆಯರು ಅಂತ ನೋಡೋಣ ಬನ್ನಿ. ಅದಕ್ಕೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದು ಹೇಗೆ, ಅರ್ಹತೆಗಳೇನು, ದಾಖಲಾತಿಗಳು ಯಾವ್ಯಾವ ಬೇಕಿದೆ ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ದಯವಿಟ್ಟು like, subscribe and bell icon please ತಪ್ಪದೆ ಮಾಡಿ. P M M V Y ಅಂತ ಟೈಪ್ ಮಾಡಿದ್ರೆ ಕ್ರೋಮಲ್ಲಿ ನಿಮಗೆ ಸ್ಟಾರ್ಟಿಂಗ್ಗೆ ಒಂದು ಲಿಂಕ್ ಬರುತ್ತೆ. ನಾನು ಡೆಮೋ ತೋರಿಸ್ತಾ ಹೋಗ್ತೀನಿ. ಇದು ನಿಮಗೆ ಯಾರೇ ಫೋನಲ್ಲಿ ಅಥವಾ ಕ್ರೋಮ್ ಮೂಲಕ ಆ್ಯಪು ಇದೆ, ಇದು ನಾನು ತೋರಿಸ್ತೀನಿ ಹೇಗಿರುತ್ತೆ ಆ್ಯಪು ಅಂತ. ಮೊದಲನೇ ಲಿಂಕ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ಮೂಲಕ ನಿಮಗೆ ಗೊತ್ತಾಗುತ್ತೆ. ಡೈರೆಕ್ಟ್ ನಾನು ಪ್ಲೇಸ್ಟೋರ್ಗೆ ಹೋಗೇ ಡೌನ್ಲೋಡ್ ಮಾಡಬೇಕು ಅವಶ್ಯಕತೆ ಇಲ್ಲ, ಅದು ಸಮ್ ಫೇಕಾ ಯಾವುದು ಅಂತ ಇಲ್ಲಿ ನಿಮ್ಗೆ ತೋರಿಸುತ್ತೆ ನೋಡಿ, ಆ್ಯಪ್ ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಇಂಡಿವಿಜುವಲಿ ಲಾಗಿನ್, ಸಿಟಿಸನ್ಸ್ ಲಾಗಿನ್ ಅಂದರೆ ನಮ್ಗಳಿಗೆ ಯಾರು ಪ್ರೆಗ್ನೆಂಟ್ ಇರ್ತಾರೆ ಅವರು ಅಥವಾ ಅವ್ರ ಹಸ್ಬೆಂಡ್ ಕೂಡ ಲಾಗಿನ್ ಆಗ್ಬೋದು. ಇಲ್ಲಾಂದರೆ ಆಧಾರ್ ಕಾರ್ಡ್ ಮೂಲಕ ಡೌನ್ಲೋಡ್ ಆಧಾರ್ ಫೇಸ್ ಅಂತಿರುತ್ತೆ, ಅದ್ರ ಮೂಲಕ ಕೂಡ ಮಾಡ್ಬೋದು. ಬೆಟರ್ ನನಗೆ two option, first two option better ಅನಿಸುತ್ತೆ. ಸಿ ಸಿಟಿಸನ್ ಲಾಗಿನ್ ಲಾಗಿನ್ ಮಾಡಿದ್ರೆ ನಿಮಗೆ ಫ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಇರುತ್ತಲ್ಲ ಆಧಾರ್ದು, ಅದರ ಮೂಲಕನಾದರೂ ನೀವು ಅಪ್ಲೋಡ್ ಮಾಡ್ತಾ ಹೋಗ್ಬೋದಿರುತ್ತೆ. ಇವಾಗ ಇದು ಕ್ಲಿಕ್ ಮಾಡಿದ್ರೆ ನೋಡಿ ಈ ಥರ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ವೆರಿಫಿಕೇಷನ್ ಮಾಡಬೇಕಾಗತ್ತೆ. ಅದಕ್ಕೆ ವೆರಿಫಿಕೇಷನ್ ಅಂದರೆ ಮೊಬೈಲ್ ನಂಬರ್ ಏನು ಎಂಟ್ರಿ ಮಾಡ್ತೀರಾ ಆ ನಂಬರ್ಗೆ ನಿಮಗೆ ಒಂದು ಒ ಟಿ ಪಿ ಬರುತ್ತೆ. ಮೊಬೈಲ್ ನಂಬರ್ ಆದಷ್ಟು ನಿಮ್ಮ ಹತ್ರ ಇಟ್ಕೊಂಡಿರಿ, ನೀವೇ ಸ್ವತಃ ಲಾಗಿನ್ ಮಾಡ್ತಿದ್ದೀರಾ ಅದು ಬೆಟರು. ಇವಾಗ ನಿಮಗೆ ನೇಮು ಮತ್ತು ನಿಮ್ಮದು ಫ ಫಸ್ಟು ವೆರಿಫೈ ಆದ ತಕ್ಷಣ ನಿಮ್ಮದು ನೇಮ್ ಇರುತ್ತೆ, ರೂರಲ್ಲ ಅರ್ಬನ್ನ, ಯಾವ ಡಿಸ್ಟಿಕ್ಕು, ಇದನ್ನೆಲ್ಲ ಫಸ್ಟು ಫಿಲ್ ಮಾಡಿದ ತಕ್ಷಣ ಕ್ರಿಯೇಟ್ ಆಗುತ್ತೆ. ನೋಡಿ ನಾನಿಲ್ಲಿ ನನ್ನ ಡಿಸ್ಟಿಕ್ಕು ಮತ್ತು ರೂರಲ್ದು ಅರ್ಬನ್ನು ಸೆಲೆಕ್ಟ್ ಮಾಡ್ತಿದ್ದೀನಿ.
ಪಿನ್ ಕೋಡ್ ಸೆಲೆಕ್ಟ್ ನಂತರ ಇವಾಗ ರಿಲೇಷನ್ಶಿಪ್ ವಿತ್ ಬೆನಿಫಿಷರಿ ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಈ ಆಪ್ಷನಲ್ಲಿ ನೀವು ಸೆಲ್ಫ್, ಹಸ್ಬೆಂಡ ಅಥವಾ ಯಾರು ಅಂತ ಸೆಲೆಕ್ಟ್ ಮಾಡಿಕೊಂಡು ಕಂಟಿನ್ಯೂ ಮಾಡಬೇಕಾಗಿರುತ್ತೆ ಈ ಅಪ್ಲಿಕೇಶನ್ನ. ನಾನಿಲ್ಲಿ ಸೆಲ್ಫ್ ಅಂತ ಸೆಲೆಕ್ಟ್ ಮಾಡಿ ಕ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ನಂತರ ನಿಮಗೆ ಇಲ್ಲಿ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬಂದಿರುತ್ತೆ, ಆ ಒ ಟಿ ಪಿನ ಎಂಟ್ರಿ ಮಾಡಬೇಕಾಗಿರುತ್ತೆ. ಇದು ಬಂದು ಫ ಕ್ಯಾಪ್ಚರ್ ನಾಲ್ಕು ಲಾಸ್ಟ್ ಫೋರ್ ಡಿಜಿಟ್ ತೋರಿಸ್ತಾ ಇರುತ್ತೆ. ನಂತರ ಕ್ಯಾಪ್ಚರ್ ಆಗಿರೋ ಈ ಆಲ್ಫಾಬೆಟ್ ವಿತ್ ನ್ಯೂಮೆರಿಕಲ್ ಏನಿರುತ್ತೆ ಅದನ್ನು ವೆರಿಫೈ ಮಾಡಿದ ನಂತರ ಕ್ಯಾಪ್ಚರ್ನ ನೆಕ್ಸ್ಟು ನಿಮಗೆ ಇಲ್ಲಿ ತೋರಿಸ್ತಿದೆ ನೋಡಿ, ಸಕ್ಸಸ್ಫುಲಿ ಅಕೌಂಟ್ ಕ್ರಿಯೇಟೆಡ್ ಅಂತ.
ನೆಕ್ಸ್ಟ್ ನಿಮಗೆ ಲಾಗಿನ್ ಎಗೇನ್ ಮಾಡಬೇಕಾಗಿರುತ್ತೆ, ಅದು ರಿಜಿಸ್ಟರ್ಡ್ ಮೊಬೈಲ್ ಮೂಲಕನೇ. ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಹೋಮ್ ಮತ್ತು ಡಾಟಾ ಎಂಟ್ರಿ ಹತ್ರ ಹೋಗ್ಬಿಟ್ಟು ಬೆನಿಫಿಷರಿ ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದಾಗ ನಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜ್ ಮೂಲಕ ನಾವು ಹೇಗೆ ಫಿಲ್ ಮಾಡ್ತೀವಿ ಆ ಡೀಟೇಲ್ಸ್ ಎಲ್ಲ ಲಾಗಿನಲ್ಲಿ ಉಳಿಯುತ್ತೆ. ಇದು ಬಂದು ಗೌರ್ಮೆಂಟ್ ಆಫೀಷಿಯಲಿ ವರ್ಕ್ ಮಾಡ್ತಿದ್ದಾರಾ ಅಂದರೆ ಗೌರ್ಮೆಂಟ್ ಆಫೀಸರ್ಸ್ ಅಥವಾ ಗೌರ್ಮೆಂಟ್ ವರ್ಕರ್ ಇದ್ದಾರೆ, ಎಸ್ ಆಗಬೇಕು, ಅವ್ರಿಗೆ ಇದು ಬೆನಿಫಿಟ್ ಸಿಗಲ್ಲ. ಅದೇ ನಾನ್ ಗೌರ್ಮೆಂಟ್ ಎಂಪ್ಲಾಯೀಸ್ ಆದರೆ ಅವರು ಇದನ್ನು ಅಪ್ಲೈ ಮಾಡ್ಬೋದಿರುತ್ತೆ. ಅಲ್ಲಿ ನೋ ಅಂತ ಆಪ್ಷನ್ ಸೆಲೆಕ್ಟ್ ಮಾಡಿ ಮುಂದುವರಿಸ್ಬೇಕಿರುತ್ತೆ. ಮತ್ತು ಫಸ್ಟ್ ಚೈಲ್ಡಾ ಸೆಕೆಂಡ್ ಚೈಲ್ಡಾ ಅಂತ ನಾವು ಕನ್ ಮೆನ್ಷನ್ ಮಾಡಬೇಕಿರುತ್ತೆ. ಫಸ್ಟ್ ಚೈಲ್ಡ್ ಆದರೆ ಏನು ಅಡ್ವಾಂಟೇಜ್ ಅಂದರೆ ಸಿಕ್ಸ್ ತೌಸಂಡು, ಸೆಕೆಂಡ್ ಚೈಲ್ಡಿಗೆ ಫೈವ್ ತೌಸಂಡು. ಇಲ್ಲ, ನಾನು ಏನಕ್ಕೆ ಒನ್ ಅಂತ ಸೆಲೆಕ್ಟ್ ಮಾಡ್ತಿದ್ದೀನಿ ಅಂದರೆ ನನ್ನ ಮಗು ಇವಾಗ ಬಾರ್ನ್ ಆಗಿದೆ, ಅದಕ್ಕೆ ಅಪ್ಲೈ ಮಾಡ್ತಿರೋದ್ರಿಂದ ನಾನು ಇದನ್ನು ಒನ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಇನ್ನು ಹುಟ್ಟಿಲ್ದೇ ಇರೋರು ಫೋ ದಯವಿಟ್ಟು ಜೀರೋ ಅಂತ ಸೆಲೆಕ್ಟ್ ಮಾಡಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಆಧಾರ್ ಕಾರ್ಡ್ ಮೂಲಕನೇ ನೀವು ರಿಜಿಸ್ಟ್ರ್ ಮಾಡ್ತಿದ್ದೀರಾ ಇದನ್ನು ಅಂತಂದರೆ ಎಸ್ ಅಂತ ಹಾಕಿ, ಆಧಾರ್ ಕಾರ್ಡ್ ಹೋಲ್ಡರ್ ಆಗಿರ್ತೀರ ಅಂತ. ಮತ್ತು ನೇಮ್ ಮೆನ್ಷನ್ ಮಾಡಬೇಕಿರುತ್ತೆ ಆ್ಯಸ್ ಪರ್ the Aadhaar. ಮತ್ತು ಇನ್ನೊಂದೇನಪ್ಪ ಅಂದರೆ ಆಧಾರ್ ಕಾರ್ಡ್ಗೆ ಯಾವುದು ಲಿಂಕ್ ಆಗಿರುತ್ತೆ ಆ ಅಕೌಂಟಿಗೆ ಅಮೌಂಟು ಜಮಾ ಆಗುತ್ತೆ ಗೌರ್ಮೆಂಟ್ ಕಡೆಯಿಂದ ಬರೋದು. ಮತ್ತು ಆಧಾರ್ ನಂಬರ್ನ ಎಂಟ್ರಿ ಮಾಡಬೇಕಾಗಿರುತ್ತೆ, ಡೇಟ್ ಆಫ್ ಬರ್ತನ್ನ ಮೆನ್ಷನ್ ಮಾಡಬೇಕಾಗಿರುತ್ತೆ, ಏಜ್ ಮೆನ್ಷನ್ ಮಾಡಿ ಮಾಡಬೇಕಾಗಿರುತ್ತೆ. ಅದು ಆಟೋಮೆಟಿಕಲಿ ನೀವು ಡೇಟ್ ಆಫ್ ಬರ್ತ್ ಹಾಕಿದ ತಕ್ಷಣ ಏಜ್ ರಿಫ್ಲೆಕ್ಟ್ ಆಗುತ್ತೆ ಇಲ್ಲಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಇದು ಯಾವ ಕ್ಯಾಟಗರಿ, ಮತ್ತು ನಮ್ಮದು ರೇಷನ್ ಕಾರ್ಡಾ ಅಥವಾ S C S T ಕ್ಯಾ ಕ್ಯಾಸ್ಟ್ ಒ ಬಿ ಸಿ ಸರ್ಟಿಫಿಕೇಟಾ, ಹೀಗೆ ಎಷ್ಟೊಂದು ಹಲವಾರು ಆಪ್ಷನ್ಸ್ ಇರುತ್ತೆ. ಅದು ಕೆಳಗಡೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದು ಡಾಕ್ಯುಮೆಂಟ್ಸ್ನು ಕೂಡ ನೀವು ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ. ಇಲ್ಲೇನು ಫ ಚೂಸ್ ಫೈಲ್ ಇದೆಯಲ್ಲ ಅಲ್ಲಿ ನೀವು ಅಪ್ಲೋಡ್ ಮಾಡಬೇಕಿರುತ್ತೆ. ಮತ್ತು ಇಲ್ಲಿಗೆ ಯಾವ ಕ್ಯಾಟಗರಿ ಈಗ ಡಾಕ್ಯುಮೆಂಟ್ಸ್ ಇದೆ ನಿಮ್ಮದು, ಆ ಡಾಕ್ಯುಮೆಂಟ್ಸ್ನ ನೀವು ಸೆಲೆಕ್ಟ್ ಮಾಡಬೇಕಾದ್ರೆ ನಾನಿಲ್ಲಿ ಬಿ ಪಿ ಎಲ್ ಕಾರ್ಡನ್ನ ಸೆಲೆಕ್ಟ್ ಮಾಡ್ತಿರ್ತೀನಿ. ಅದು ಬೆಟರ್, ಯಾಕೆ ಅಂದರೆ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಬೇಗ ಒಂದೇ ಡಾಕ್ಯುಮೆಂಟ್ಸಲ್ಲಿ ಕಂಪ್ಲೀಟ್ ಆಗುತ್ತೆ. ನಾನು ಆಲ್ರೆಡಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಪ್ ಆಗುತ್ತೆ ನಾವು ಯಾವಾಗಲೂ ಡಾಕ್ಯುಮೆಂಟ್ಸ್ನ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳೋದ್ರಿಂದ. ಐಡೆಂಟಿಟಿ ನಂಬರ್ ಹತ್ರ ನಾನು ಇವಾಗ ಎಂಟ್ರಿ ಮಾಡ್ತಿದ್ದೀನಿ. ರೇಷನ್ ಕಾರ್ಡ್ದು ನಂಬರ್ ಇರುತ್ತಲ್ಲ, ಆ ನಂಬರ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕಾಗಿರುತ್ತೆ. ಮತ್ತು ಏನು ಸ್ಕ್ಯಾನ್ ಮಾಡ್ಕೊಂಡು ಇಟ್ಕೊಂಡಿರೋ ಡಾಕ್ಯುಮೆಂಟ್ಸ್ನ ನಾನಿವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಅದು ಪಿ ಡಿ ಎಫ್ ಫಾರ್ಮೆಟಲ್ಲಿ ಇರಬೇಕಿರುತ್ತೆ. ನಂತರ ಅದು ಫೈಲ್ನ ನೀವು ನೋಡ್ಬೋದಿರುತ್ತೆ, ಫೈಲ್ ನೇಮ್ ಏನೇ ಕೊಟ್ಟಿರ್ತೀರ ಅಲ್ಲಿ ಅಂತ. M P C card M P C card details ಅಂತಂದರೆ ತಾಯಿ ಕಾರ್ಡ್. ತಾಯಿ ಕಾರ್ಡ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಈ ಅಪ್ಲಿಕೇಶನ್ ಹಾಕೋಕ್ಕೆ. ತಾಯಿ ಕಾರ್ಡ್ ಇಲ್ಲ ಅಂದರೆ ಇದನ್ನು ಖಂಡಿತ ಅಪ್ಲೋಡ್ ಮಾಡೋಕ್ಕಾಗಲ್ಲ. ದಯವಿಟ್ಟು ತಾಯಿ ಕಾರ್ಡ್ ಪ್ರತಿಯೊಬ್ಬರು, ಅವ್ರು ಯಾರೇ ಶ್ರೀಮಂತರಾಗಿರಲಿ ಬಡವರಾಗಿರಲಿ, ದಯವಿಟ್ಟು ತಗೊಳ್ಳಿ. ತಾಯಿ ಕಾರ್ಡಲ್ಲಿ ರಿಜಿಸ್ಟರ್ ಆಗಿರೋ ನಂಬರ್ನ ನಾವು ಇಲ್ಲಿ ಎಂಟ್ರಿ ಮಾಡಬೇಕಾಗಿರುತ್ತೆ. ಏನು ಅಡ್ವಾಂಟೇಜ್ ಈ ಕಾರ್ಡಿಂದ ಅಂತ ನಾನು ಹೇಳ್ತೀನಿ ಕೊನೆ ಈ ವಿಡಿಯೋ ಕೊನೆಯಲ್ಲಿ. ಈ ತಾಯಿ ಕಾರ್ಡು ಕೊ ರಿಜಿಸ್ಟರ್ ನಂಬರ್ ಜೊತೆಗೆ ತಾಯಿ ಕಾರ್ಡ್ದು ರಿಜಿಸ್ಟರ್ ಡೇಟು ಕೂಡ ಎಂಟ್ರಿ ಮಾಡಬೇಕಾಗಿರುತ್ತೆ. ತಾಯಿ ಕಾರ್ಡ್ದು ಯಾವಾಗ ಇಶ್ಯೂ ಮಾಡಿದ್ದಾರೆ ಮತ್ತು ತಾಯಿ ಕಾರ್ಡ್ ಡೇಟು, ಅದಾದ ನಂತರ last menstrual date means period date ಯಾವುದು, ಮತ್ತು ಫಸ್ಟ್ ವಿಸಿಟ್ ಡಾಕ್ಟರ್ಸ್ ಕನ್ಸಲ್ಟ್ ಮಾಡಿರೋ ಡೇಟ್ ಯಾವುದು, ನಂತರ ಅಲ್ಲಿ ಚೈಲ್ಡ್ದು ಬಾರ್ನ್ ಆಗಿದರೆ ಎಸ್ ಅಂತ ಟಿಕ್ ಮಾಡಬೇಕಾಗಿರುತ್ತೆ. ತದನಂತರ ಅಲ್ಲಿ ಬಾರ್ನ್ ಆಗಿದರೆ ಯಾವ ಡೇಟಲ್ಲಿ ಬಾರ್ನ್ ಆಗಿದೆ ಬೇಬಿ ಅದನ್ನು ಮೆನ್ಷನ್ ಮಾಡಬೇಕಾಗಿರುತ್ತೆ. ಮತ್ತು ಬೇಬಿ ಫೀಮೇಲಾ ಮೇಲಾ ಅಂತ ಮೆನ್ಷನ್ ಮಾಡಬೇಕಾಗಿರುತ್ತೆ. ಇನ್ನೊಂದೇನಪ್ಪ ಅಂದರೆ ಇದು ಓನ್ಲಿ ಬಾರ್ನ್ ಬೇಬೀಸ್ ಡೀಟೇಲ್ಸ್ ಇದ್ದರೆ ಮಾತ್ರ ಈ ಪೇಜ್ ಓಪನ್ ಆಗುತ್ತೆ. ಇದು ಅಡಿಷ್ನಲ್ಲು. ಯಾರು ಇನ್ನೂ ಬೇಬಿ ಆಗಿರಲ್ಲ ಅವರು ಆಫ್ಟರ್ ಸಿ ತ್ರೀ ಮಂತ್ಸಿಗೆ ಈ ಅಪ್ಲಿಕೇಶನ್ನ ಅಪ್ಡೇಟ್ ಮಾಡ್ತಾರೋ ಅವ್ರಿಗೆ ಇದು ಯಾವುದು ಆಪ್ಷನ್ಸ್ ಬರಲ್ಲ. ಯಾಕೆಂದರೆ ನಾನು ಆಫ್ಟರ್ ಬೇಬಿ ಆದಮೇಲೆ ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ಈ ಆಪ್ಷನ್ಸ್ ಎಲ್ಲ ಇದೆ. ತಾಯಿ ಕಾರ್ಡ್ ಏನಕ್ಕಪ್ಪ ಇಂಪಾರ್ಟೆಂಟ್ ಅಂದರೆ ಆಫ್ಟರ್ ಬೇಬಿ ಡೆಲಿವರಿ ವ್ಯಾಕ್ಸಿನೇಷನ್ಸ್, ಬೇಬಿಗೆ ವ್ಯಾಕ್ಸಿನೇಷನ್ಸ್ ತುಂಬ ಇಂಪಾರ್ಟೆಂಟು. ಪ್ರತಿಯೊಂದು ವ್ಯಾಕ್ಸಿನೇಷನ್ನು ನಮಗೆ ಈ ತಾಯಿ ಕಾರ್ಡಲ್ಲಿ ಸಿಗುತ್ತೆ, ಅದು ಫ್ರೀ ಆಫ್ ಕಾಸ್ಟಲ್ಲಿ. ಇಲ್ಲಾಂದರೆ ಟೂ ಮಚ್ ಕಾಸ್ಟ್ಲಿ ಇರುತ್ತೆ ಪ್ರೈವೇಟಲ್ಲಿ. ಇದು ನನ್ನ ಪರ್ಸ್ನಲ್ ಓನ್ ಎಕ್ಸ್ಪೀರಿಯನ್ಸ್, ಅದಕ್ಕೋಸ್ಕರ ತಾಯಿ ಕಾರ್ಡು ತುಂಬ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೀನಿ. ಮತ್ತು ಬಿಫೋರ್ ಹೇಗೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಕೆಲವೊಬ್ರಿಗೆ T T one T T two injection ಬರುತ್ತೆ ತಾಯಿ ಕಾರ್ಡಲ್ಲಿ, ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಅದು ಫ್ರೀ ಆಫ್ ಕಾಸ್ಟಲ್ಲಿರುತ್ತೆ. ಅದು ಡಿಪೆಂಡ್ಸ್ ಅಪಾನ್ ಹೆಲ್ತ್ ಸಿಚುವೇಶನ್. ನಾನು ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ತಾಯಿ ಕಾರ್ಡು ಮತ್ತು ವ್ಯಾಕ್ಸಿನೇಷನ್ಸ್ದು ಇದ್ರ ಬಗ್ಗೆ ನಾನು ಮಾಡ್ತೀನಿ. ದಯವಿಟ್ಟು ಅಲ್ಲಿ ಆ ವಿಡಿಯೋದ್ರಲ್ಲಿ ಪೂರ್ತಿ ಇನ್ಫಾರ್ಮೇಷನ್ ಇರುತ್ತೆ, ಅಲ್ಲಿ ಹೋಗಿ ನೋಡಿ. ಇಲ್ಲಿ ಪೇರೆಂಟಲ್ ಅಡ್ರೆಸ್ ಎಲ್ಲ ಫಿಲ್ ಮಾಡಿದ್ರೆ, ಯಾ ಇವಾಗ ಏನು ಅಪ್ಲಿಕೇಶನ್ ಫಿಲ್ ಮಾಡ್ತಿರ್ತಾರೆ ಆ ಅಡ್ರೆಸ್ ಫಿಲ್ ಮಾಡಬೇಕಾಗಿರುತ್ತೆ. ನಂತರ ಇಲ್ಲಿ ಯಾವುದು ನಿಯರೆಸ್ಟ್ ಅಂಗನವಾಡಿ ಕೇಂದ್ರ ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಅದ್ರ ಮೂಲಕ ನಮಗೆ ನಿಯರೆಸ್ಟು ಅಂಗನವಾಡಿಯವ್ರನ್ನ ನಾವು ಸಂಪರ್ಕಿಸ್ಬೋದಾಗಿರುತ್ತೆ. ಇದರಲ್ಲಿ ಒಂದು ಸಬ್ಮಿಟ್ ಆದಮೇಲೆ ರಿಜಿಸ್ಟ್ರ್ ನಂಬರ್ ಸಿಗುತ್ತೆ, ಆ ನಂಬರ್ ಮೂಲಕ. ಲೆವೆನ್ ತೌಸಂಡ್ ಅನ್ನೋದು ಎರಡು ಬೇಬಿನೂ ಸೇರಿ, ಅಂದರೆ ಫಸ್ಟ್ ಬೇಬಿ ಸೆಕೆಂಡ್ ಬೇಬಿ ಎರಡನ್ನೂ ಇನ್ಕ್ಲೂಡ್ ಮಾಡಿದ್ರೆ ಲೆವೆನ್ ತೌಸಂಡ್ ಸಿಗುತ್ತೆ ಅಂತ.